Rachana Rai darshan heroine ಅಂದಿದ್ದೇ ತಡ Rachana Rai ಫಾಲೋವರ್ಸ್ ಸಂಖ್ಯೆ ದಿಢೀರ್ ಏರಿಕೆ. ರಚನಾ ನೆಕ್ಸ್ಟ್ ಮೂವಿ ಹೀರೋಯಿನ್ ಅಂತ ಹೇಳಿದ್ದಷ್ಟೇ ಈ ಚೆಲುವೆ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಸಂಖ್ಯೆ ದಿಢೀರ್ ಆಗಿ ಏರಿಕೆಯಾಗಿದೆ. D boss fans ಎಲ್ಲರೂ ಇವರನ್ನು ಫಾಲೋ ಮಾಡೋಕೆ ಶುರು ಮಾಡಿದ್ದಾರೆ. Rachana Rai ಎನ್ನುವ ಮುಗ್ಧ ಮುಖದ ಚೆಲುವೆ ಕಳೆದ ಕೆಲವು ದಿನಗಳಿಂದ ಸಖತ್ ಸುದ್ದಿಯಾಗಿದ್ದಾರೆ. ಈ ಕರಾವಳಿಯ ಬ್ಯೂಟಿ ದಿಢೀರ್ ಸುದ್ದಿಯಾಗೋಕೆ ಕಾರಣ ಏನು ಗೊತ್ತಾ? Devil cinema. ಹೌದು, ಡೆವಿಲ್ ಸಿನಿಮಾದ ಹೀರೋಯಿನ್ Rachana Rai ಎನ್ನುವ ರೂಮರ್ಸ್ ವೈರಲ್ ಆಗಿದ್ದೇ ತಡ ಇವರದ್ದೇ ದರ್ಶನ್ ಅವರ ನೆಕ್ಸ್ಟ್ ಮೂವಿ ಹೀರೋಯಿನ್ ಎಂಬ ಭಾರೀ ಚರ್ಚೆ ಶುರುವಾಯಿತು. ಇವರ ಫೋಟೋಸ್ ವೈರಲ್ ಆದವು. ವಿಶೇಷ ಏನಪ್ಪಾ ಅಂದ್ರೆ Rachana Darshan next movie heroine ಅಂತ ಹೇಳಿದ್ದಷ್ಟೇ ಈ ಚೆಲುವೆಯ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಸಂಖ್ಯೆ ದಿಢೀರ್ ಆಗಿ ಏರಿಕೆಯಾಗಿದೆ. D boss fans ಎಲ್ಲರೂ ಇವರನ್ನು ಫಾಲೋ ಮಾಡೋಕೆ ಶುರು ಮಾಡಿದ್ದಾರೆ. ತಮ್ಮ ನೆಚ್ಚಿನ ನಟನ ಹೀರೋಯಿನ್, ಡೈರೆಕ್ಟರ್, ಪ್ರೊಡ್ಯೂಸರ್ ಎಂದಾಗ ಸಹಜವಾಗಿಯೇ ನೆಟ್ಟಿಗರು ಮುಗಿಬಿದ್ದು ಅವರನ್ನು ಫಾಲೋ ಮಾಡುತ್ತಾರೆ. ಕಾರಣ ಬೇರೇನಿಲ್ಲ, ಸಿನಿಮಾದ ಕುರಿತು ಏನಾದರೂ ಅಪ್ಡೇಟ್ ಸಿಗಬಹುದು ಎನ್ನುವ ನಿರೀಕ್ಷೆ ಅಷ್ಟೇ. ಅದೇ ರೀತಿ ಜಸ್ಟ್ ರಚನಾ darshan ಹೀರೋಯಿನ್ ಎಂಬ ಒಂದೇ ಮಾತಿಗೆ ನೆಟ್ಟಿಗರು ಎದ್ದವೋ ಬಿದ್ದವೋ ಎಂದು ಕರಾವಳಿ ಸುಂದರಿಯನ್ನು ಹುಡುಕಿ ಹುಡುಕಿ ಫಾಲೋ ಮಾಡಿದ್ದಾರೆ. ಸಿನಿಮಾದಲ್ಲಿ ದರ್ಶನ್ ಗೆ ಜೊತೆಗೆ ಕಾಣಿಸಿಕೊಳ್ಳಲಿರುವ ನಾಯಕಿ ಹೆಸರು Rachana Rai ಅನ್ನೋ ಸುದ್ದಿ ಈಗ ಚಿತ್ರದ ನಿರ್ದೇಶಕರಾದ ಮಿಲನ ಪ್ರಕಾಶ್ ಹೀರೋಯಿನ್ ಕುರಿತ ಕನ್ಫ್ಯೂಷನ್ಗೆ ಉತ್ತರ ಕೊಟ್ಟಿದ್ದಾರೆ. ಅಧಿಕೃತವಾಗಿಯೇ ಅಸಲಿ ವಿಷಯ ಎಲ್ಲಾನು ಸಿನಿಮಾ PRO ಮೂಲಕವೇ ಪಾಸ್ ಮಾಡಿದ್ದಾರೆ. ಡೆವಿಲ್ ಚಿತ್ರಕ್ಕೆ ನಾಯಕಿ ಆಯ್ಕೆಯಾಗಿದ್ದಾರೆ ಎಂಬ ವಿಷಯವನ್ನು ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ್ದಾರೆ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಚಿತ್ರತಂಡದ ಅಧಿಕೃತ ಮಾಹಿತಿ ಆಗಿರುವುದು ಎಂದಿದ್ದಾರೆ. ನಮ್ಮ ವೈಷ್ಣವ್ ಸ್ಟುಡಿಯೋ ಸಂಸ್ಥೆಯ ಮೂಲಕವೇ ಅಧಿಕೃತವಾಗಿ ಡೆವಿಲ್ ಚಿತ್ರದ ಮಾಹಿತಿ ನೀಡುವ ಹೋಗುತ್ತೇವೆ ಎಂದು ಪ್ರಕಾಶ್ ಮೀರ್ ತಿಳಿಸಿದ್ದಾರೆ. ಈ ಮೂಲಕ ರಚನಾ devil heroine ಅಲ್ಲ ಎನ್ನುವ ಸುದ್ದಿ ಸಿಕ್ಕಿದೆ.